ಹಾಯ್ ಎಲ್ಲರಿಗೂ ನಮಸ್ತೆ, ದುರ್ಗಾ ವಿಶ್ವಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಗಿಣ್ಣು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಅವಲಕ್ಕಿ ಹಾಕಿ ಗಿಣ್ಣು ಮಾಡಿದ್ದೀನಿ, ಆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ಹಸು ಕರು ಹಾಕಿದ ಮೂರನೇ ದಿನದ ಹಾಲನ್ನು ತೊಗೊಂಡಿದ್ದೀನಿ. 2-3ನೇ ದಿನದ್ದು ಗಿಣ್ಣು ಮಾಡೋದಕ್ಕೆ ತೊಗೋಬೋದು. ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಪೋಷಕಾಂಶ ಜಾಸ್ತಿ ಇರುತ್ತೆ ಗಿಣ್ಣು ಹಾಲಲ್ಲಿ. ಈ ರೆಸಿಪಿ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳನ್ನು ತೊಗೊಂಡಿದ್ದೀನಿ ಅಂತ ನೋಡೋಣ ಬನ್ನಿ. ಒಂದು ಅರ್ಧ ಹೋಳು ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ, ರವೆನ ಹುರಿದಿಟ್ಕೊಂಡಿದ್ದೀನಿ, ಹಾಗೆ ಕಡಲೆ ಮತ್ತು ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಅವಲಕ್ಕಿ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಗಟ್ಟಿ ಅವಲಕ್ಕಿನ ತೊಳೆದಿಟ್ಕೊಂಡಿದ್ದೀನಿ. ಒಂದೆರಡು ಏಲಕ್ಕಿ ಕಾಯಿ, ಅದ್ರ ಜೊತೆಗೆ ಬೆಲ್ಲ. ಇದನ್ನೆಲ್ಲ ಪುಡಿ ಮಾಡ್ಕೋಬೇಕು. ಕಡಲೆ ಬೀಜ ಮತ್ತು ಕಡಲೆಯನ್ನು ಪುಡಿ ಮಾಡ್ಕೋಬೇಕು. ಕೊಬ್ಬರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ತೆಂಗಿನಕಾಯಿ ಕೂಡ ಹಾಕೋಬೋದು. ಈಗ ಗಿಣ್ಣಾಲು ತೊಗೊಂಡಿದ್ದೀನಿ. ಈಗ ಫಸ್ಟು ಒಂದು ಮಿಕ್ಸಿ ಜಾರ್ ತೊಗೊಂಡು ಕಡಲೆ ಹಾಗೂ ಕಡಲೆ ಬೀಜನ ಸಣ್ಣದಾಗಿ ಪುಡಿ ಮಾಡ್ಕೊಳ್ಳೋಣ. ಜಾಸ್ತಿ ನೈಸಾಗಿ ಮಾಡ್ಕೋಬಾರ್ದು, ಬಾಯಿಗೆ ಸಿಕ್ಕಬೇಕು ಸ್ವಲ್ಪ, ಆ ರೀತಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಪುಡಿ ಮಾಡ್ಕೊಂಡಾಗಿದೆ. ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಗ್ಯಾಸ್ ಹಚ್ಕೊಂಡು ಗಿಣ್ಣಾಲನ್ನು ಹಾಕೋತಾ ಇದ್ದೀನಿ. ಗಿಣ್ಣಾಲನ್ನು ಚೆನ್ನಾಗಿ ಕಾಯಿಸ್ಬೇಕು, ಕೆಂಪಗಾಗಬೇಕು ಗಿಣ್ಣಾಲು. ನೋಡಿ, ಇದು ಹಸು ಕರು ಹಾಕಿದ 2 ಅಥವಾ 3ನೇ ದಿನದ ಹಾಲಾಗಿರುತ್ತೆ. ಈ ಹಾಲನ್ನು ಬಳಸೋದ್ರಿಂದ ಗಿಣ್ಣು ಮಾಡೋದಕ್ಕೆ ತುಂಬಾ ಒಳ್ಳೆಯದು. ಇದು ಹಾಲು ಕುದೀತಾ ಕುದೀತಾ ಏನಾಗುತ್ತೆ, ಒಡೆದೋಗುತ್ತೆ. ಒಡೆದೋದ್ರೆ ಗಿಣ್ಣಾಲು ಹೋಗಿದೆ ಅಂತ ಅಂದ್ಕೋಬೇಡಿ. ಒಡೆದೋದ್ರೇ ಚೆನ್ನಾಗಾಗೋದು ಗಿಣ್ಣು ರೆಸಿಪಿ ಚೆನ್ನಾಗಾಗೋದು. ಈ ಹಾಲು ಚೆನ್ನಾಗಿ ಕುದ್ದಿ ಕಡಿಮೆ ಆಗಬೇಕು, ಅರ್ಧಕ್ಕರ್ಧ ಆಗಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಒಡ್ಕೋಬೇಕು. ಇದು ಒಡ್ಕೊಂಡು ಅರ್ಧಕ್ಕರ್ಧ ಹಾಲಾಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕಾಯಿಸ್ಕೋಬೇಕು. ನಾನು ಈ ರೆಸಿಪಿಗೆ ನೀರೇನು ಬಳಸ್ತಾ ಇಲ್ಲ, ಹಾಲಲ್ಲೇ ಮಾಡ್ತಿರೋದು. ಹಾಲನ್ನೇ ಹಾಕ್ಕೊಂಡು ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ವರ್ಷಕ್ಕೊಂದೊಂದು ಸರಿ ಈ ರೀತಿ ಗಿಣ್ಣು ಮಾಡಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಈಗ ನೋಡಿ, ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಕುದಿಬೇಕಿದು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳೋಣ ಇದನ್ನು. ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು ಇದನ್ನು. ಗಿಣ್ಣಲ್ಲಿ ಚೆನ್ನಾಗಿ ಕಾಯೋದ್ರಿಂದ ಹಸಿ ವಾಸನೆ ಎಲ್ಲ ಹೋಗೋದ್ರಿಂದ ಗಿಣ್ಣು ರೆಸಿಪಿ ಚೆನ್ನಾಗಾಗುತ್ತೆ. ಹಾಲು ಚೆನ್ನಾಗಿ ಕಾಯಿಸೋದ್ರಿಂದ ಗಿಣ್ಣು ಅಂಟಂಟು ಬರೋದಿಲ್ಲ, ಆದ್ದರಿಂದ ಹಾಲನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಸುಂಟ್ಕೋಬೇಕು ಹಾಲು ಕಾಯ್ದು. ನೋಡಿ, ಈಗ ಅರ್ಧಕ್ಕರ್ಧ ಆಗಿದೆ. ಈ ರೀತಿ ಚೆನ್ನಾಗಿ ಕೆನೆ ಎಲ್ಲ ಒಡ್ಕೊಂಡಿದೆ. ಇವಾಗ ಇದಕ್ಕೆ ನಾನು ಬೆಲ್ಲ ಹಾಕೋತಾ ಇದ್ದೀನಿ. ನಾನಿಲ್ಲಿ ಉಂಡೆ ಬೆಲ್ಲವನ್ನು ಬಳಸ್ತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡು ಬೆಲ್ಲ ಚೆನ್ನಾಗಿ ಕರಗಿಸ್ಕೋಬೇಕು.
ಬೆಲ್ಲ ಹಾಕೋದ್ರಿಂದ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಬೆಲ್ಲ ಎಲ್ಲ ಚೆನ್ನಾಗಿ ಕರ್ಗಾದ್ಮೇಲೆ ಇವಾಗ ಇದಕ್ಕೆ ನಾನು ಕಡಲೆ ಹಾಗೂ ಕಡಲೆ ಬೀಜನ ಪುಡಿ ಮಾಡ್ಕೊಂಡಿದ್ದೆ ತರ್ತರಿಯಾಗಿ, ಅದನ್ನು ಹಾಕೋತಾ ಇದ್ದೀನಿ. ಮತ್ತು ಕೊಬ್ಬರಿ ಕೂಡ ಹಾಕೋತಾ ಇದ್ದೀನಿ. ಹಸಿ ತೆಂಗಿನಕಾಯಿ ಕೂಡ ಬಳಸ್ಬೋದು, ನಾನು ಕೊಬ್ಬರಿ ಬಳಸಿದ್ದೀನಿ. ಒಂದು ಸ್ವಲ್ಪ ರವೆನ ಹುರಿದಿಟ್ಕೊಂಡಿದ್ದೆ. ಯಾವ ರವೆ, ಬನ್ಸಿ ರವೆ ಹಾಕೋಬಾರ್ದು ಇದಕ್ಕೆ, ಮಾಮೂಲಿ ರೊಟ್ಟಿ ರವೆ ಹಾಕೋಬೋದು, ಸಣ್ಣ ರವೆ ಕೂಡ ಹಾಕೋಬೋದು. ಈಗ ಅವಲಕ್ಕಿನ ತೊಳೆದಿಟ್ಕೊಂಡಿದ್ದೆ, ಅವಲಕ್ಕಿನ ಹಾಕೋತಾ ಇದ್ದೀನಿ. ಒಂದೆರಡು ಏಲಕ್ಕಿ ಕಾಯನ್ನು ಹಾಕೋತಾ ಇದ್ದೀನಿ. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೋಣ. ರವೆ ಎಲ್ಲ ನೀಟಾಗಿ ಅಳ್ಕೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ನೋಡಿ ಈ ರೀತಿ ಇದನ್ನು ಅಕ್ಕಿನಲ್ಲೂ ಕೂಡ ಮಾಡ್ತಾರೆ, ರವೆ ಗಿಣ್ಣು ಕೂಡ ಮಾಡ್ತಾರೆ. ಹಾಗೆ ಅವಲಕ್ಕಿನಲ್ಲಿ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ. ಇದನ್ನು ತಟ್ಟೆಗೆ ಹಾಕಿ ಕೂಡ, ತಟ್ಟೆಗೆ ಹಾಕ್ಬಿಟ್ಟು ಒಂಥರ ಮಿಠಾಯಿ ಥರ ಕೂಡ ಮಾಡಿ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಸಿಮ್ಮಲ್ಲಿ ಇಕ್ಕಿದ್ರೆ ಈ ರೆಸಿಪಿ ಆಗುತ್ತೆ. ನೋಡಿದ್ರಲ್ಲ ಯಾವ ರೀತಿ ಗಿಣ್ಣು ರೆಸಿಪಿನ ಮಾಡೋದು ಅಂತ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಗಿಣ್ಣಲ್ಲಿ ಸಿಕ್ಕಿದ್ರೆ ಈ ರೀತಿ ರೆಸಿಪಿ ಮಾಡೋದನ್ನು ಮರಿಬೇಡ್ರಿ. ವರ್ಷಕ್ಕೆ ಒಂದು ಬಾರಿ ಆದ್ರೂ ಗಿಣ್ಣನ್ನು ತಿನ್ನಬೇಕು, ತುಂಬಾ ಒಳ್ಳೆಯದು. ಹೆಚ್ಚು ಪೋಷಕಾಂಶಗಳು ಇರುತ್ತೆ ಇದರಲ್ಲಿ. ಅದರಿಂದ ಗಿಣ್ಣ ಅಲ್ಲಿ ಸಿಕ್ಕಿದ್ರೆ ಈ ರೀತಿ ರೆಸಿಪಿನ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ತೆ.